ಅಧಿಕಾರಿಗಳಿಗೆ ಸಮಯದ ಮಹತ್ವ ತಿಳಿಸಿದ ಶಾಸಕ ಕೋನರೆಡ್ಡಿ. ಅಣ್ಣಿಗೇರಿ ಪಟ್ಟಣದ ಆದಿಕವಿ ಪಂಪ ಸ್ಮಾರಕ ಭವನದಲ್ಲಿ ಸೋಮವಾರ ಮಧ್ಯಾಹ್ನ ಒಂದು ಮೂವತ್ತರ ಸುಮಾರಿಗೆ ನಡೆದ ಕೆಡಿಪಿ ಸಭೆಯಲ್ಲಿ ಶಾಸಕ ಕೋನರೆಡ್ಡಿ ಬಂದ ನಂತರ ಕೆಲ ಅಧಿಕಾರಿಗಳು ವರ್ಗ ಹಾಗೂ ಸಿಬ್ಬಂದಿ ವರ್ಗ ಸಭೆಗೆ ಬರುತ್ತಿರುವುದರಿಂದ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡು ಸಮಯದ ಬಗ್ಗೆ ತಿಳಿಸಿದರು. ಮೊದಲು ಸಮಯದ ಕಲ್ಪನೆ ನಮಗಿರಬೇಕು, ನೀವುಗಳು ಲೇಟಾಗಿ ಬಂದು ಕ್ಷೇತ್ರದ ಜನರಿಗೆ ಯಾವ ತರ ಉತ್ತರ ಕೊಡುತ್ತೀರಿ ಎಂದು ಅಧಿಕಾರಿಗಳ ಸಮಯದ ಬಗ್ಗೆ ತಿಳಿ ಹೇಳಿದರು.
ಕ್ಷೇತ್ರದಲ್ಲಿ ಕಾಮಗಾರಿಗಳು ಪ್ರಾರಂಭ ಆಗಿದೆ. ಇದ್ರ ಜೊತೆಯಲ್ಲಿ ತಮಗೆಲ್ಲರೂ ಗಮನಕ್ಕೆ ತರ್ತಕ್ಕಂಥದ್ದು ಇಷ್ಟ, ಅಧಿಕಾರಿಗಳಿಗೆ ಒಂದು ಸೂಚನೆ ಕೊಡಲಿಕ್ಕೆ ಬಯಸ್ತೇನೆ. ನಾನು ಶಾರ್ಪ್ ಆಗಿ ಲೆವೆನ್ ಫೈವ್ ಇಲ್ಲಿ ಬಂದೆ. ಕೆಲವು ಜನ ಈಗ ಜಸ್ಟ್ ಎಂಟ್ರಿ ಆಗಕತ್ತೀವಿ. ಮೊದಲ ವೇಳೆಯ ಕಲ್ಪನೆ ನಮಗಿರ್ಬೇಕು. ಈಗ ಅಡ್ಮಿನಿಸ್ಟ್ರೇಟರ್ ಧಾರವಾಡದಾಗಿದ್ದ ಇಲ್ಲಿ ಬಂದಾರ, ನನ್ಕಿಂತ ಬಿಫೋರ್ ಬಂದಾರ. ಎಲ್ಲ ಮೇಲಿರ್ತಕ್ಕಂಥ ಅಧಿಕಾರಿಗಳು ಬಂದಿರಿ. You should maintain timing. ತಾವೆಲ್ಲರೂ ಕೆಲವೊಂದು ರೈಟ್ ಟೈಮ್ ಬಂದಿರಿ. ಯಾವಾಗಲೂ ನೀವು ಟೈಮ್ ಸೆನ್ಸ ಇಲ್ಲದೆ ಇದ್ರೆ ಏನು ಆಫೀಸರ್ಸ್ ನೀವು? ನಿಮ್ಗೆ ಒಂದು ಹನ್ನೊಂದು ಗಂಟೆ ಕೆ ಡಿ ಪಿ ಸಭೆ, ನೀವೆಲ್ಲರೂ ಲೇಟ್ ಬಂದ್ರೆ ಅರ್ಥ ಏನು ಕೊಡ್ತೀರಿ? ನೀವೇನು ಕ್ಷೇತ್ರದ ಜನರಿಗೆ ಕೊಡ್ತೀರಿ? ಅದಕ್ಕೆ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೇನೆ, ಯಾವುದೇ ನಿಮ್ಮ ಸಭೆಗಳು ಇರಲಿ, ಆ ಸಭೆಗೆ ಟೈಮಿಂಗ್ ಮೇಂಟೈನ್ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ದು. ಯಾಕಂದ್ರೆ ನಾವು ಟೈಮಿಂಗ್ ಮಹತ್ವ ಕೊಡ್ತಾ ಇದ್ರೆ ನಾವು ಒಂದು ತಹಸೀಲ್ದಾರ್ ಸುದೀಪ್ ಸಾವ್ಕಾರ ಅವರು ಲೇಟಾಗಿ ಬಂದರು ಸ್ವಾಗತ ಮಾಡ್ತೀವಿ. ನಾನು ಯಾಕೆ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೆ ಅಂದ್ರೆ, ನಮ್ಮ ಕಾನ್ಷಿಯಸ್ ನಮ್ಗೆ ಒಪ್ಬೇಕು. ಭಾಳ ಜನ ಇವತ್ತು ನನ್ನ ಭೇಟಿಗಾಗಿ ನಿಂತಿದ್ರು. ನಾ ಹೇಳಿದೆ, ಇವತ್ತು ಕೆ ಡಿ ಪಿ ಸಭೆ ಇದೆ, ನಾವು ರಾಷ್ಟ್ರಗೀತೆಕ್ಕಿಂತ ಮೊದಲ ನಾನೊಬ್ಬ ಶಾಸಕನಾಗಿ ಹಾಜರಾಗಬೇಕಾಗತ್ತಿ, ನಾನು ಟೈಮಿಂಗ್ ಹೋಗ್ತೀನಿ ಅಂತ ಅವ್ರು ಬಿಟ್ಟು ಬಂದೆ.